ಕೈಗಾರಿಕಾ ಉದ್ಯಮಗಳು ಯಾಕೆ ಬರ್ತಾ ಇಲ್ಲ? ನಿಮ್ಮಂತ ಈ ಕೊಳಕು ಬಾವಿಗಳಿಗೋಸ್ಕರ ಈಗ ಇಲ್ಲಿ ಕೈಗಾರಿಕಾ ಉದ್ಯಮಗಳು ಸೃಷ್ಟಿ ಆಗ್ಲಿಕ್ಕೆ ಹೆದರ್ತಾರೆ ಮಂಗಳೂರಿಗೆ ಬರ್ಲಿಕ್ಕೆ. ಭರತ್ ಶೆಟ್ರೆ ಮತ್ತೆ ಚೌಟಾರವರೇ, ಇನ್ನು ಜನಗಳೇ ಹೇಳ್ತಾರೆ ನಾವು ಹೋರಾಟಗಾರರು ಬರ್ಬೇಕಂತಿಲ್ಲ, ಜನಗಳೇ ಎದ್ದು ನಿಮ್ಮನ್ನು ಮನೆಯಲ್ಲಿ ಕೂರಿಸ್ಲಿಲ್ಲ. ಆದ್ರೆ ಇವತ್ತು ನಾನು ಕೇಳ್ತೇನೆ ಭರತ್ ಶೆಟ್ರೆ, ನಿಮಗೆ ಯಾರು ಕೆಪ್ಪೆಗೆ ಹೊಡಿಬೇಕು? ಮೊದಲು ಈಡಿಗೆ ನಿಲ್ಲಿಸಿ. ಈ ದಿನ ದಿನ ಸಾವು ಹೋಗ್ತಾ ಉಂಟಲ್ಲ, ದಿನ ದಿನ ಆಕ್ಸಿಡೆಂಟ್ ಉಂಟು, ಅದನ್ನು ಮೊದಲು ನಿಲ್ಲಿಸಿ. ಹೀಗೆಲ್ಲ ನಿಮ್ಗೆ ಯಾರು ಯಾರಾದ್ರೂ ಹೇಳ್ತಾನಂತೆ ಅದು ಕಾಮನ್, ಅದು ಕಾಮನ್ ಅಂತೆ. ಆ ಕಾಮನ್ ಅಂತ ಹೇಳಿದವನು ಬರ್ಲಿ, ಅವನ ಮಗಳ ಅವನ ಹೆಂಡತಿಯನ್ನು ಕರ್ಕೊಂಡು ಸ್ಕೂಲ್ನಲ್ಲಿ ಬರ್ಲಿ. ಒಂದು ಗುಂಡಿ ಮುಚ್ಚಲಿಕ್ಕೆ ಒಂದು ಸಾವು ಆದ್ರೆ ಮಾತ್ರ ಗುಂಡಿ ಮುಚ್ಚುತ್ತಾರೆ ಅಂತ ಆಯ್ತು. ಯಾಕಂದ್ರೆ ಒಂದು ಗುಂಡಿ ಆದ ತಕ್ಷಣ ಪೂರ್ತಿ ಮುಚ್ಚಿದ್ದಾರೆ ಗುಂಡಿ, ಆದ್ರೆ ಮುಚ್ಚಲಿಕ್ಕೆ ಆಗ್ತದೆ ಅಂತ ಆಯ್ತಲ್ಲ ಗುಂಡಿ ಮುಚ್ಚಲಿಕ್ಕೆ. ಇದೇ ಸಂಸದರು ಚೌಟರವರು ಮೊದಲಿಗೆ ಬಂದ ತಕ್ಷಣ ಹೇಳಿದ್ರು, ನಂಗೆ ಒಂದು ದೇವರು ಭಗವಂತ ಒಂದು ನಂಗೆ ಒಂದು ಆಶೀರ್ವಾದ ಮಾಡಿ ನಂಗೆ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾನೆ, ಈ ಸ್ಥಾನಕ್ಕೆ ನಾನು ಏನು ರಸ್ತೆ ಗುಂಡಿಗಳನ್ನು ಮೊದಲಿಗೆ ನಾನು ಭರ್ತಿ ಮಾಡಿ ನಾನು ಸರಿ ಮಾಡ್ತೇನೆ ಅಂತ ಹೇಳಿದ್ರು. ಅದು ಮಾಡೋರು ಮಾಡ್ಲಿಲ್ಲ ಅವರು, ಅದನ್ನು ಒಪ್ಪಿಕೊಂಡಿದ್ದಾರೆ ಅವರು. ಈ 10 ವರ್ಷದ ಹಿಂದೆ ಕೇಂದ್ರ ಸರ್ಕಾರದಿಂದ ಮಾಡಿ ಯಾರು ಮಾಡ್ಲಿಲ್ಲ, ಸಂಸದರು ನಳಿನ್ ಕುಮಾರ್ ಕಟೀಲ್ ಅವರು ಮಾಡಿಲ್ಲ ಅಂತ ಅವರು ಒಪ್ಪಿಕೊಂಡಿದ್ದಾರೆ. ಆದ್ರೆ ಅವರು ಏನ್ ಮಾಡ್ಬೇಕಿತ್ತು? ಈ ಗುಂಡಿಗಳನ್ನು ಭರ್ತಿ ಮಾಡಿಸಿ ರೋಡ್ಗಳನ್ನು ಸರಿ ಮಾಡಿಸಬೇಕಿತ್ತು. ಅದಕ್ಕೆ ಚೌಟರ್ ಅವರು ಇದಕ್ಕೆ ಗಮನವೇ ಹರಿಸ್ತಾ ಇಲ್ಲ. ಆದ್ರೆ ಇಲ್ಲಿಯ ಶಾಸಕರಾದ ಭರತ್ ಶೆಟ್ಟರು ಇಡೀ ದಿನ ಬರೀ ಕೋಮು ಗಲಭೆ ಎಲ್ಲಿ ಬರ್ತದೆ, ಎಲ್ಲಿ ಧಾರ್ಮಿಕ, ಎಲ್ಲಿ ಜಾತಿ ಬಗ್ಗೆ ಎಲ್ಲಿ ಮಾತಾಡ್ತಾರೆ ಕಾಯ್ತಾ ಇರ್ತಾರೆ. ಅದಲ್ಲದೆ ಬರೀ ಮದ್ರಾಸ್ ಮತ್ತೆ ಪಾಕಿಸ್ತಾನ ಇದನ್ನೇ ಅವರು ಎಲ್ಲಿ ಎಲ್ಲಿ ಇರ್ತದೆ ಅದಕ್ಕೆ ಇದ್ ಮಾಡಿ ಯುವ ಜನರನ್ನು ಉತ್ತೇಜನ ಮಾಡಿ ದ್ವೇಷ ಭಾಷಣವನ್ನು ಮಾಡುವ ಮುಖಾಂತರ ಜನರನ್ನು ಉತ್ತೇಜನ ಮಾಡಿಸಿ ಗಲಭೆಗಳನ್ನು ಸೃಷ್ಟಿಸ್ತಾರೆ. ಅದು ಬಿಟ್ಟು ಭರತ್ ಶೆಟ್ಟರೆ, ನಾನು ನಿಮ್ಗೆ ಇವತ್ತು ಹೇಳ್ತೇನೆ, ನಿಮ್ಮ ಇದೇ ಕ್ಷೇತ್ರದಲ್ಲಿ ನಿಮ್ಗೆ ವಿಮಾನ ನಿಲ್ದಾಣ ಬರ್ತದೆ, ರೈಲ್ವೆ ನಿಲ್ದಾಣ ಬರ್ತದೆ, ಹಾಗೆ ZDP ಬರ್ತದೆ. ಅಲ್ಲಿ ಎಷ್ಟು ಜಾಗ ಉಂಟು ZDಪಿನಲ್ಲಿ, ಒಳ್ಳೆ ಒಳ್ಳೆ ಕಾರ್ಮಿಕ, ಒಳ್ಳೆ ಒಳ್ಳೆ ಕೈಗಾರಿಕೆ ಉದ್ಯಮಗಳನ್ನು ತನ್ನಿ, ಆಗ ಎಷ್ಟು ಯುವಕರಿಗೆ ಕೆಲಸ ಕೊಡಿ. ಅದು ಬಿಟ್ಟು ನೀವು ಈ ರೀತಿ ದ್ವೇಷ ಭಾಷಣ ಮಾಡಿ ಜನರನ್ನು ಉಪಯೋಗ ಮಾಡಿ ಈ ರೀತಿ ಗುಂಡಿಗಳನ್ನು ಹಾಗೆ ಬಿಟ್ಟು ಇದು ಮಾಡುವ ಬದಲಿಗೆ ನೀವು ನಾನು ಒಂದು 2 ಸಲ ಆಯ್ಕೆ ಆಗಿದ್ದೇನೆ ಅಂತ ನೀವು ದೊಡ್ಡ ದೊಡ್ಡ ಜನ ಆಗುದು ಬೇಡ, ಅದರ ಬದಲಿಗೆ ಈ ರೀತಿ ಕೆಲಸ ಮಾಡಬೇಕು. ಬರೀ ಬಂದ ನೀವು ನಿಮ್ಮ ಅಭಿವೃದ್ಧಿ ಏನು ಅಂತ ನಾನು ಕೇಳ್ತೇನೆ. ಇದು ಎರಡನೇ ಸಲ ಆಯ್ಕೆ ಆಗಿದ್ದೇನೆ, ಎರಡನೇ ಸಲ ಅಲ್ಲ, ನೀವು ಎಷ್ಟು ಸಲ ಆಯ್ಕೆ ಆದ ನಿಮ್ಮ ಕೆಲಸ ಶೂನ್ಯ. ಯಾಕಂತ ಹೇಳಿದ್ರೆ ಇಲ್ಲಿ ಇರುವ ಎಲ್ಲರಿಗೂ ಯಾರಿದ್ದಾರೆ ಶಾಸಕರು, ನಮ್ಮ bjp ಶಾಸಕರು ಯಾರೆಲ್ಲ ಇದ್ದಾರೆ ಅವ್ರೆಲ್ಲ ಎಲ್ಲ ಅಭಿವೃದ್ಧಿ ಶೂನ್ಯ. ಯಾಕಂದ್ರೆ ಅವರು ಏನು ಮಾಡಿಲ್ಲ, ಬರೀ ಮಾಡಿದ್ದು ರಾಜ್ಯಕ್ಕೆ ಇದೆ. ಧರ್ಮ ಜಾತಿಗಳ ಬಗ್ಗೆ ಜಾತಿಗಳನ್ನು ಹೊಡೆದು ಇದೇ ಮಾಡ್ತಾರೆ. ಇಲ್ಲಿ ಕೈಗಾರಿಕಾ ಉದ್ಯಮಗಳು ಯಾಕೆ ಬರ್ತಾ ಇಲ್ಲ? ನಿಮ್ಮಂತ ಈ ಕೊಳಕು ಬಾವಿಗಳಿಗೋಸ್ಕರ ಈಗ ಇಲ್ಲಿ ಕೈಗಾರಿಕಾ ಉದ್ಯಮಗಳು ಸೃಷ್ಟಿ ಆಗ್ಲಿಕ್ಕೆ ಹೆದರ್ತಾರೆ ಮಂಗಳೂರಿಗೆ ಬರ್ಲಿಕ್ಕೆ. ಯಾಕಂದ್ರೆ mangalore ಅಂದ್ರೆ ಅಷ್ಟೊಂದು ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾ ಇದ್ರು ಮೊದ್ಲು. ಆದ್ರೆ ಈಗ ಹೆದರ್ತಾರೆ ಜನ, ಇಲ್ಲಿಗೆ ಬರ್ಲಿಕ್ಕೆ ಹೆದರ್ತಾರೆ. ಯಾವಾಗ ಬಂದಾಗ್ತದೆ ನಿಮ್ಮ mangalore, ಯಾವಾಗ ಅಲ್ಲಿ ಕೊಲೆ ಆಗ್ತದೆ ಅಂತ ಗೊತ್ತಾಗುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈಗ ನಿನ್ನೆ ನಾನು ನೋಡಿದ್ದೇನೆ, ಯಾರು ನಾವು ಹೋರಾಟಗಾರ ಯಾರು ಇರ್ಲಿಲ್ಲ ನಿನ್ನೆ.
ನಿನ್ನೆ ಅಲ್ಲಿ ನಾಗರಿಕ ಜನರು ಅವರನ್ನು ಪ್ರಶ್ನೆ ಮಾಡ್ತಾ ಇದ್ರು. ಇನ್ನು ಹಾಗೆ ಭರತ್ ಶೆಟ್ರೆ ಮತ್ತೆ ಚೌಟಾರ್ ಅವರೇ, ಇನ್ನು ಜನಗಳೇ ಹೇಳ್ತಾರೆ ನಾವು ಹೋರಾಟಗಾರರು ಬರ್ಬೇಕಂತಿಲ್ಲ, ಜನಗಳು ಎದ್ದು ನಿಮ್ಮನ್ನು ಮನೆಯಲ್ಲಿ ಕೂರಿಸಲಿಲ್ಲ. 26 ಕೋಟಿ ಶಾಂಕ್ಷನ್ ಆಗಿದೆ, ಅದು ಎಲ್ಲಿ ಹೋಯ್ತು? ನೀವು ಮಾತಾಡಿ ಹೇಳ್ತೀರಾ ಫಂಡಿಲ್ಲ ಫಂಡಿಲ್ಲ, ಎಲ್ಲಿ ಹೋಯ್ತು ಬಂದು? 26 ಕೋಟಿ ಬಂದಿದೆ ನೀವು ಹೇಳಿದ್ದೀರಾ, ಎಲ್ಲಿ ಹೋಯ್ತು ಅದು 26 ಕೋಟಿ? ಯಾರ ಕಿಸೆಯಲ್ಲಿ ಹೋಗಿದೆ ಅದು? ಅದು ಮಾತಾಡಿ ನೀವು ಜನರಿಗೆ ಆ ವಿಷಯವನ್ನು ತಿಳಿಸಿ. ಅದು ಬಿಟ್ಟು ನೀವು ಕೂಡಲೇ ಅದು ಹೇಗೆ ಬಂದು ಹೊಂಡ ಭರ್ತಿಯಾಗಿ ನಾವು ಹೇಳಿದ್ದೆವು, ಈಗ ನಾವು ಹೋಗಿ ಅದನ್ನೆಲ್ಲ ಹೊಂಡ ಭರ್ತಿ ಮಾಡುವಂತ ನಾವಿದ್ದೇವೆ. ಅಷ್ಟೊಳಗೆ ನೀವು ಹೊಂಡ ಭರ್ತಿ ಮಾಡಿದ್ದೀರಾ. ಹಾಗೆ ಭರತ್ ಶೆಟ್ಟಿಗೆ ನಾನು ಇನ್ನೊಂದು ಮಾತು ಕೇಳ್ತೇನೆ. ಈಗ rahul gandhi ಅವರಿಗೆ ನೀವು ಕೆಪ್ಪೆಗೆ ಹೊಡಿಬೇಕಂತ ಹೇಳಿದ್ರು ಒಂದಿನ. ಆದ್ರೆ ಇವತ್ತು ನಾನು ಕೇಳ್ತೇನೆ ಭರತ್ ಶೆಟ್ರೆ, ನಿಮಗೆ ಯಾರು ಕೆಪ್ಪೆಗೆ ಹೊಡಿಬೇಕು? ಯಾಕೆಂತ ಹೇಳಿದ್ರೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಲ್ಲ, ಯಾರು ನಿಮ್ಮ ಕೆಪ್ಪೆಗೆ ಯಾರು ಹೊಡಿಬೇಕು ಹೇಳಿ? ಹೋರಾಟ ಮಾಡಿ ಪ್ರತಿಯೊಂದು ಪಡ್ಕೊಳ್ಬೇಕಾದ್ರೆ ನೀವು ಜನಪ್ರತಿನಿಧಿಗಳು ಯಾಕೆ ಇದ್ದೀರಾ? ನೀವು ನಾವು ಹೋರಾಟ ಮಾಡಿ ತಗೊಳ್ತೇವಲ್ಲ, ಜನಗಳು ನಿಮ್ಮನ್ನು ಆಯ್ಕೆ ಮಾಡಿ ಕಳೆದುದು ಯಾಕೆ ಚುನಾವಣೆ ಮಾಡಿ? ನೀವು ನಮ್ಮ ಬಗ್ಗೆ ವಿಧಾನಸಭೆಯಲ್ಲಿ ಹಾಗೆ ಲೋಕಸಭೆಯಲ್ಲಿ ನಮ್ಮ ವಿಷಯವನ್ನು ಪ್ರಸ್ತಾವನೆ ಮಾಡಿ, ಇಲ್ಲಿ ಕಷ್ಟಗಳು ನೀವು ಪರಿಹಾರ ಮಾಡಿ ಅಂತ ನಿಮ್ಮನ್ನು ಕಳಿಸುವುದು, ನಿಮ್ಮನ್ನು ಅಲ್ಲಿ ಕಳಿಸುವುದು. ನೀವು ಎಣಿಸಿದಿರೇನೋ ನಾವು ಕಾರಲ್ಲಿ ಹೋಗಿ ಚುಮ್ ಅಂತ ಅಲ್ಲಿ ಏರೋಪ್ಲೇನ್ ಅಲ್ಲಿ ಹೋಗಿ ಇಳಿದು ಅಲ್ಲಿ ಹೋಗಿ ಕೂತ್ಕೊಂಡು ಎರಡು ಇದು ದ್ವೇಷಕಾರಿ ಭಾಷಣವನ್ನು ಮಾಡಿ ಅಲ್ಲಿಗಾದೆ ಲೋಕಸಭೆಯಲ್ಲಿ ಹೋದ್ರೆ ಅದೇ, ವಿಧಾನಸಭೆ ಹೋದಲ್ಲಿ ನಿಮ್ಮ ಭಾಷಣ ಅದೇ. ಯಾವುದೇ ಅಭಿವೃದ್ಧಿ ಆಗ್ಲಿ ಅಲ್ಲಿ ನಮ್ಗೆ ಉದ್ಯೋಗವನ್ನು ಸೃಷ್ಟಿ ಆಗ್ಬೇಕು, ಒಂದು ಒಳ್ಳೆ ಒಂದು ಕೈಗಾರಿಕಾ ಉದ್ಯಮಿಗಳು ಬರ್ಬೇಕು. ಒಂದು ದಿನ ಒಬ್ಬರು ಮಾತಾಡಿದ್ದೀರಾ ನೀವು? ಒಬ್ಬರು ಮಾತಾಡಿದ್ದೀರಾ? ಮಾತಾಡಿದ್ರೆ ಟೀಗೆ ನಿಲ್ಲಿಸಿದ್ ಯಾರು ಸ್ವಾಮಿ? ನಿಮ್ದೇ ಸರ್ಕಾರ ನಿಲ್ಲಿಸಿದ್ದು, ನೀವು ನಿಲ್ಲಿಸಿದ್ದೀರಾ. ಇವಾಗ ಬೇರೆಯವರಿಗೆ ಬೇರೆ ಮಾಡಿ ತೋರಿಸ್ಬೇಡಿ, ನಿಮ್ದೇ ನಿಲ್ಲಿಸಿದ್ರು. ಯಾಕೆ ಡಿಜೆ ಯಾಕೆ? ಮೊದಲಿಗೆ ಈ ಡಿಜೆ ನಿಲ್ಲಿಸಿ. ಇಲ್ಲಿ ದಿನ ದಿನ ಸಾವಾಗ್ತಾ ಉಂಟಲ್ಲ, ದಿನ ದಿನ ಆಕ್ಸಿಡೆಂಟ್ ಉಂಟು, ಅದನ್ನು ಮೊದಲು ನಿಲ್ಲಿಸಿ. ಡಿಜೆ ಎಲ್ಲ ನಿಮ್ಗೆ Madhavi ಸಾವಿಗೆ ಕಾರಣ ಆಗಿದ್ದಂತ ಅಧಿಕಾರಿಗಳನ್ನು ಜೈಲಿಗೆ ತಳ್ಳಬೇಕು. ಆಗ ಜೈಲಿಗೆ ತಳ್ಳಿ ಅವರಿಗೆ ಮತ್ತೆ ಜಾಮೀನು ರಹಿತ ಅವರಿಗೆ ಜೈಲಿಗೆ ಹಾಕ್ಬೇಕು. ಆಗ ಒಂದು ಇಬ್ಬರಿಗೆ ಮಾಡಿದ್ರೆ ಮಾತ್ರ ಬುದ್ಧಿ ಬರ್ತದೆ, ಇಲ್ಲದಿದ್ರೆ ಅವರಿಗೆ ಯಾರೊಬ್ಬ ಹೇಳ್ತಾನಂತೆ ಅದು ಕಾಮನ್, ಅದು ಕಾಮನ್ ಅಂತೆ. ಆ ಕಾಮನ್ ಅಂತ ಹೇಳಿದವನು ಬರ್ಲಿ, ಅವನ ಮಗಳ ಅವನ ಹೆಂಡತಿಯನ್ನು ಕರ್ಕೊಂಡು ಸ್ಕೂಟರ್ನಲ್ಲಿ ಬರ್ಲಿ. ನೀವು ಬರ್ತೀರಾ ಸ್ವಾಮಿ ಕಾರಲ್ಲಿ, ಏರೋಪ್ಲೇನ್ ಅಲ್ಲಿ ಬರುದು ನೀವು. ಇಲ್ಲಿ ಎಲ್ಲರಿಗೂ ಕಾರು ಇದೆಲ್ಲ ಇರುವುದಿಲ್ಲ, ಎಲ್ಲ ಮಧ್ಯಮ ವರ್ಗದವರು ಜಾಸ್ತಿ ಇರುವುದು, ಬೀಡಿ ಕಾರ್ಮಿಕರು, ರೈತರು, ಹಾಗೆ ಇಲ್ಲಿ ಇರುವುದೆಲ್ಲ ಅವರೇ ಜಾಸ್ತಿ ಇರುವುದು. ಹಾಗಾಗ್ಬಿಟ್ಟು ಅವ್ರಿಗೆಲ್ಲರಿಗೂ ಕಾರ್ ಎಲ್ಲರಿಗೂ ಇರ್ಲಿಕ್ಕೆ ಆಗುದಿಲ್ಲ. ಈ ಸಂದರ್ಭದಲ್ಲಿ ನಾನು ಅದೇ ಹೇಳ್ತಾ ಇದ್ದೇನೆ, ನೀವು ಏನಿದ್ರು ರೋಡು ತೋಡು ನಿಮ್ಗೆ ಮೊದಲು ಹೇಳ್ತಾ ಇದ್ರು, ಈಗ ಹೇಳಿ ಆಗಿದೆ, ಇಮ್ತಿಯಾಜ್ ಹೇಳಿದ್ರು, ಮೊದಲಿನ ಶಾಸಕರು ಹೇಳ್ತಿದ್ರು ರೋಡು ತೋಡು ಬೇಡ, ಲವ್ ಜಿಹಾದ್ ಬಗ್ಗೆ ಮಾತಾಡಿ ಮಾತಾಡಿ ಅಂತ. ಅದಕ್ಕೆ ನಿಮ್ಮನ್ನು ನಿಮ್ಮ ಪಕ್ಷದವರ ಮನೆಯಲ್ಲಿ ಕೂರಿಸಿ ಬೇರೆಯವರಿಗೆ ಅವಕಾಶ ಕೊಟ್ಟರು. ಯಾಕೆ ನೀವು ಮಾಡಿ ಅಂತ Brijesh Chowta ಕೊಟ್ಟಿದ್ದಾರೆ. ಆದ್ರೆ Brijesh Chowta ನಾನು ಇವತ್ತು ಹೇಳ್ತಾ ಇದ್ದೇನೆ ನಿಮ್ಗೆ, ನೀವು ಏನ್ ನಿಮ್ಗೆ ಇನ್ನು ಅವಕಾಶ ಕೊಟ್ಟಿದೆ, ದೇವರು ನನಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದೀರಾ, ಆ ಮಾತನ್ನು ಉಳಿಸಿಕೊಳ್ಳಿ, ಆ ಮಾತಿನ ಒಳ್ಳೆ ಕೆಲಸ ಮಾಡಿ, ಜನರ ಮನಸ್ಸನ್ನು ಗೆಲ್ಲಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು.
ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.